ಈ ಸಿನಿಮಾದಿಂದ ಕಾಲ್ ಬಂದಂತ ಸಂದರ್ಭದಲ್ಲಿ ಆ, ಯಾಕೆ ಈ ಸಿನಿಮಾ ಒಪ್ಕೋಬೇಕು ಅಂತ ಅನಿಸ್ತು? ಅದ್ರ ಬಗ್ಗೆ ಹೇಳೋದಾದ್ರೆ ಏನ್ ಅಂತದ್ದು ಇಷ್ಟ ಆಯ್ತು ನಿಮ್ಗೆ ಅಂತ ಹೇಳಿ.
ಅಂದರೆ ನನಗೆ ಸತೀಶ್ ಅವರು ಹೇಳಿದರು, ಅಂದರೆ ಈ ಥರ ರೈಸ್ ಆಫ್ ಅಶೋಕ ಮಾಡ್ತಾ ಇದ್ದೀವಿ, ಬಟ್ ಲುಕ್ಸ್ ಪ್ರಾಬ್ಲಿ ಸೇಮ್ ಆಗ್ಬೋದು. ಅದು ಅಂದರೆ ಅವ್ರದ್ದು ಟ್ರೇಲರ್ ಒಂದು ಫಸ್ಟ್ ಲುಕ್ ಇವ್ರದ್ದು ಸತೀಶ್ ಸರ್ ಬಿಟ್ಟಾಗ ಎಲ್ಲರೂ ಅಂದರೆ ಅವ್ರು ಬಂದು ಹೇಳಿದ್ರು, ಈ ಥರ ರೈಸ್ ಆಫ್ ಅಶೋಕ ಅಂತ ಒಂದು ಸಿನಿಮಾ ಮಾಡ್ತಾ ಇದೀವಿ, ಹಿಂಗೆ ಹಿಂಗೆ ಹಿಂಗಿದೆ ಕ್ಯಾರೆಕ್ಟರು ಅಂತ. ನಾನು ಹೌದಾ, okay sir, all the best ಅಂತೆಲ್ಲ. ಆಮೇಲೆ ಒಂದ್ಸತಿ ಕಾಲ್ ಮಾಡಿದ್ರು, ಇಲ್ಲ ಒಂದ್ಸತಿ ಕೇಳಿಸ್ಕೊಂತೀರಾ ಕತೆನ ಅಂತ. ನಾನು ಯಾವುದೇ ಕತೆನ ಕೇಳಿಸ್ಕೊಳ್ಳಲ್ಲ ಅಂತ, ಯಾರೇ ಆಗಿರ್ಬೋದು. I say yeah please ಹೇಳಿ, ನರೇಟ್ ಮಾಡಿ ಅಂತ. ಸೊ ಅವಾಗ ಮನು ಅವ್ರು ಬಂದು ಕತೆ ನರೇಟ್ ಮಾಡಿದ್ರು, ಇದೆ ಇದೆ, ಈ ಥರ ಇದೆ, ಜಿಸ್ಟ್ ಕೊಟ್ಟರು ಬೇಸಿಕಲಿ, ಒಂದು ಸಮ್ಮರಿ ಹೇಳಿದ್ರು. ಅದ್ರ ಜೊತೆ ಆ, ಅಂಬಿಕಾನ ಪಾತ್ರದ ಏನು ಕ್ಯಾರೆಕ್ಟರೈಸೇಷನ್ನು, ಎಮೋಷ್ನಲ್ ಗ್ರಾಫ್ ಏನು, ಆ್ಯಂಡ್ ಅವಳ ಸೀನ್ಸ್ ಏನು, ಅವಳು ಹೇಗೆ ನಿನ್ ಅಂದರೆ what is her take, her stand ಅಂತ. ಸೊ I said immediately. ಆಮೇಲೆ ಸತೀಶ್ ಸರ್ ಕಾಲ್ ಮಾಡಿದೆ, ಇಲ್ಲ ನಂಗೆ ಕತೆ ಇಷ್ಟ ಆಯಿತು, ಅಂದರೆ ಏನೂ ಗಿಮಿಕ್ ಇಲ್ಲ ಕಥೆಯಲ್ಲಿ, ತುಂಬ ಸ್ಟ್ರೇಟ್ ಫಾರ್ವರ್ಡ್ ಸಿಂಪಲ್ ಕತೆ. ಒಂದು ಒಬ್ಬ ಹೇಗೆ ಒಂದು ಊರಲ್ಲಿರೋನು ಹೇಗೆ ಹೋರಾಟ ಮಾಡ್ತಾ ಇದ್ದಾನೆ ಅಂತ ವೆರಿ ಸಿಂಪಲ್ ಕತೆ, ಬಟ್ ಅದರಲ್ಲಿ ತುಂಬ ಎಮೋಷನ್ಸ್ ತುಂಬಿದೆ. ಸೊ I said okay, ನಂಗೆ ಅದು I like it. ಏನೋ ಒಂದು ಟ್ವಿಸ್ಟ್ ತೊಗೊಂಡು ಬಂದು ಇದನ್ನ ಹಾಕಿ ಓ ಗಾಬರಿ ಮಾಡಿ ಆ ಥರ ಏನೂ ಇಲ್ಲ. It's very simple story. So I I ನಂಗೆ ಅದು ತುಂಬ ಇಷ್ಟ ಆಯಿತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.